ಇದು ಸರ್ ಚಿರತೆ ಹತ್ತು ವರ್ಷ ಆಯ್ತು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಹಿಡಿತೀವಿ ಹಿಡಿತೀವಿ, ಅಲ್ಲಿ ಬೋನ್ ಇಡೋದು ಇಲ್ಲಿ ಬೋನ್ ಇಡೋದು ಮಾಡ್ತಾ ಇದಾರೆ. ಅವ್ರು ಹಿಡಿತಿಲ್ಲ, ಯಾವುದೇ ಕ್ರಮ ಕೈಗೊಳ್ತಿಲ್ಲ, ಯಾವುದೇ ಕ್ರಮ ಕೈಗೊಳ್ತಿಲ್ಲ.
ನಾವು ಒಂದ್ ವಾರ ತಿರುಗಿ ಇದ್ ಮಾಡಿದೀನಿ,
ಇಲ್ಲಿ ಒಂದ್ ಗಂಟೆ ಕರೆಂಟ್ ಕೊಡ್ತಾರೆ ರೈತರು. ನಾವು ಒಂದ್ ಗಂಟೆಗೆ ಎದ್ದು ತೋಟಕ್ಕೆ ಹೋಗ್ಬೇಕು.
ರಾತ್ರೆಲ್ಲ ತಿರುಗಿದೀನಿ ಅವ್ರ ಜೊತೆ.
ನಮಗೆ ಹೆದರಿಕೆ ಆಗ್ತಾ ಇದೆ, ಭಯ ಆಗ್ತಿದೆ. ನಾನು ಒಬ್ಬನೇ ಅಲ್ಲ, ಎಲ್ಲ ಊರವರೆಲ್ಲ ಇಲ್ಲಿ ನೋಡಿದ್ದಾರೆ ಚಿರತೆಯ. ಇದು ಹಿಡಿತೀವಿ, ಬೋನ್ ಒಂದೇ ಇರೋದು ನೋಡೋಣ, ಈ ತರ ಇದು ನಿರ್ಲಕ್ಷ್ಯ ಉತ್ತರ ಹೇಳ್ತಾ ಇದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು.
ಹ್ಞೂ
ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಈ ಸರ್ಕಾರದವರು ಏನ್ ಮಾಡ್ತಾರೋ ನನಗಂತ ಗೊತ್ತಾಗ್ತಿಲ್ಲ. ಇದು ಫಸ್ಟ್ ಚಿರತೆ ಹಿಡಿಸ್ಬೇಕು. ನನ್ನ ಮಕ್ಕಳೆಲ್ಲ ಇಲ್ಲೇ ಓಡಾಡ್ತಿದ್ದಾವೆ, ನನ್ನ ತಮ್ಮನ ಮಕ್ಕಳು.
ಅದು ಕಾಡಿಗೆ ಹೋಗ್ತಾ ಇಲ್ಲ, ಊರೊಳಗೆ ಓಡಾಡ್ತಾರೆ.
ಆ ಮಕ್ಳ ಮೇಲೆ ಅಟ್ಯಾಕ್ ಮಾಡಿದ್ರೆ ಏನ್ ಮಾಡೋದು ನಾವು? ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ಏನ್ ಮಾಡೋದು? ನಾಯಿ ಸಿಗ್ನ ಇದು ಸೆಕ್ಯೂರಿಟಿ ನಮಗೆ ಕೊಡ್ಲೇಬೇಕು.
ಗನ್ ಗನ್ ಕೊಡೋನು,
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದ್ಬಿಟ್ಟು ಈಗ ನೋಡೋಣ, ಒಂದೇ ಬೋನ್ ಇರೋದು,
ಹ್ಞೂ ನೀವು ಕೈ ಮುಗಿದು
ವೆಹಿಕಲ್ ಇಲ್ಲ.
ಅಲ್ಲಿಗೆ ಇಡಬೇಕು, ಸರ್ಕಲ್ಲಿಗೆ ಒಂದೇ ಬೋನ್ ಕೊಟ್ಟಿರೋದು.
ನಿಮ್ಮ ಕೈ ಮುಗಿದು ಬೇಡಿಕೆ ಅಂತೀವಿ, ಇದೊಂದು ಸಹಕಾರಿ ಸರ್.
ನಾವು ಅರ್ಜಿ ಬರೆದು ಇದು ಮಾಡಿದ್ವಿ, ನಿಮ್ ಕೈ ಮುಗಿದು ಕೇಳ್ಕೊಂತಿದೀವಿ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಇದು ನಿಲ್ಲಿಸ್ಲೇಬೇಕು ಚಿರತೆನ.
ಗನ್ ಕೊಡಿಸ್ರಿ ಇನ್ನೊಂದ.
ಇದು ನಮ್ಮ ಗ್ರಾಮಸ್ಥರೆಲ್ಲ ಆತಂಕಕ್ಕೆ ಒಳಗಾಗಿದ್ದಾರೆ.
ಇದು ಊರು ಊರು
ನಮ್ಮ ಹೆಂಗಸ್ರು ಮಕ್ಕಳು ಹೊರಗೆ ಬರ್ತಾ ಇಲ್ಲ.
ಅದು ಊರೇ ಕಾಡು ಮಾಡ್ಕೊಂಡೈತೆ. ಅದು ಊರೇ ಇದು, ಅದು ಇಲ್ಲೇ
ನಾವು ಏನಾರ ಬಾತ್ರೂಮಿಗೆ ಬರ್ಬೇಕು ಅಂದ್ರೆ ಹೊರಗೆ ಬರಕ್ ಆಗಂಗಿಲ್ಲ, ಅಷ್ಟು ಭಯ ಆಗ್ತಾ ಇದೆ.
ಅದು ಇಲ್ಲೇ ನೈಟ್ ಸಾಯಂಕಾಲ ಹತ್ರ ಊರಿಗೆ ಹೋಗ್ತಿರ್ತದೆ.
ಇಲ್ಲೇ ಒಂದ್ ನಾಯಿ ಹಿಡ್ಕೊಂಡು ಹೋಗಿದ್ ನಿನ್ನೆ ಸಹ. ಆಮೇಲೆ ಕೈಯಾಗಿದ್ದಿದ್ ನಾಯಿ ಕಿತ್ಕೊಂಡು ಹೋಗಿದೆ ಅಂದ್ರೆ ಭಯನೇ ಇಲ್ಲ ಚಿರತೆಗೆ. ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನ್ ಮಾಡ್ತಾ ಇದಾರೆ ಅಂತ ನನಗಂತಾರು ಗೊತ್ತಾಗಂಗಿಲ್ಲ.
ಸಾಯಂಕಾಲ ಹತ್ರ ಊರು ಸೇರ್ಕೊಂತೈತೆ ಸರ್.
ಇದು ದಯವಿಟ್ಟು ಅದು ಯಾವ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲನ ದಯವಿಟ್ಟು ಇದನ್ನ ಈ ಚಿರತೆ ಹಿಡಿಸ್ಬೇಕಾಗಿ ತಮ್ಮಲ್ಲಿ ಬ ನಮ್ಮ ತಮ್ಮಲ್ಲಿ ಇದ್ ಮಾಡ್ತಾ ಇದ್ದೀನಿ.
ಕಳಕಳಿ ಮನವಿ, ಕಳಕಳಿ ಮನವಿ.
ಸಾಯಂಕಾಲ ಏಳು ಗಂಟೆ ಹತ್ರ ಬಂದ್ಬಿಡ್ತದೆ ಸರ್, ಎಲ್ಲಿದ್ರು ಬರ್ತದೆ ಊರೊಳಕ್ಕೆ.
ಇದು ದಯವಿಟ್ಟು ಇದಕ್ಕೆ ಗ್ರಾಮಸ್ಥರೆಲ್ಲ ಆತಂಕ ಒಳಗಾಗಿದ್ದಾರೆ. ನಮ್ಮ ಹೆಂಗಸ್ರು ಮಕ್ಕಳೆಲ್ಲ ಭಾರಿ ಭಯ ಪಡ್ತಾ ಇದ್ದಾರೆ.
ಹ್ಞೂ
ಇದನ್ನ ದಯವಿಟ್ಟು ಹಿಡಿಸ್ಲೇಬೇಕು.
ಸಾಯಂಕಾಲ ಹತ್ರ ಹೊರಗೆ ಹೋಗೋದೇ ಕಷ್ಟ ಸರ್.
ತರಕ್ಕೆ ವೆಹಿಕಲ್ ಕೇಳ್ತಾವ್ರೆ.
ಇದು ಬೋನ್ ತರಬೇಕು, ನೀವು ತಗೊಂಬರ್ರಿ, ಟ್ರಾಕ್ಟರ್ ತಗೊಂಬರ್ರಿ, ವೆಹಿಕಲ್ ತಗೊಂಬರ್ರಿ.
ಈ ತೋಟಕ್ಕೆ ನೀರು ಬಿಡಕ್ಕೆ ಹೋದ್ರೆ
ಅಂದ್ ನಾನು ಹೋಗಿ
ಅಂದ್ರೆ ಈಗ ಸರ್ಕಾರದಿಂದ ಅವರಿಗೆ ಯಾವುದೇ ತರದ ಫೆಸಿಲಿಟಿ ಕೊಟ್ಟಿಲ್ಲಂತೆ.
ಕೊಟ್ಟಿಲ್ಲಂತೆ. ನಾವು ಟ್ಯಾಕ್ಟ್ರಿ ತಂದು ಬೋನ್ ಏರ್ಕೊಂಬರ್ಬೇಕಂತೆ. ಆಮೇಲೆ ನಾವು ಹೋಗ್ಬೇಕಂತ ಅವ್ರ ಜೊತೆಗೆ. ಅದೇನು ಅಂತ ನನಗೂ ಗೊತ್ತಾಗ ನಮಗೆ ಚಿರತೆ ಹಿಡಿಯಕ್ ಬರ್ತಾ.
ಇದು ಬೆಟ್ಟ ಬೆಟ್ಟವರಿಕೆರೆ ಗ್ರಾಮ ಸರ್, ಬೆಟ್ಟವರಿಕೆರೆ ಗ್ರಾಮ.
ಹಾ, ಇದು ಬೆಡ್ತಾರ್ಕೆರೆ ಗ್ರಾಮದ್ದು ನಾವು ಬರ್ತೀವಿ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ರು. ಅವು ಹತ್ತು ವರ್ಷದಿಂದ ಬೋನ್ ಇಡ್ತಿದ್ದಾರೆ, ಹಿಡಿಯಕ್ಕಾಗ್ತಿಲ್ಲ ಅವರಿಗೆ. ಇದು ಹೊಸ್ತಲ್ಲ, ಇದು ಹತ್ತು ವರ್ಷ ಆಯ್ತು.
ಇತ್ತಿತ್ತಲ ಭಾರಿ ಆತಂಕ, ಭಾರಿ ಭಯ ಪಡಿಸ್ತೈತೆ,
ಇದು ದಯವಿಟ್ಟು ಒಂದು ಕ್ರಮ ಕೈಗೊಳ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತಿದ್ದೀನಿ.
ಇಡೀ ಊರೇ ಭಯ ಪಡ್ತೈತೆ.
ಗೌರೀಶ್ ಅಂತ ಹೇಳಿ ಈಗ ಆಗಿರ್ತಕ್ಕಂಥ ಘಟನೆ ಯಾವ ರೀತಿ ಆಗಿದೆ ಸರ್? ಈಗ ಚಿರತೆ ಬಂದಿದೆ ಗ್ರಾಮಕ್ಕೆ, ತುಂಬಾ ಆತಂಕಕ್ಕೊಳಗಾಗಿದೆ ಗ್ರಾಮ.
ಸರ್, ಇದು ನಮ್ಮದು, ನಾನಿರೋದು ತೋಟದಲ್ಲಿ ವಾಸ, ಊರಿಂದ ಹೊರಗಡೆ. ಅದು ಬಂದ್ಬಿಟ್ಟು ನಾನು ನಾಯಿ ಮರಿ ಚೈನ್ ಹಾಕಿ ಇಟ್ಕೊಂಬತ್ತಾ ಇದ್ದೆ. ಸಡನ್ನ ನಾನು ಇಲ್ಲಿದ್ದೀನಿ, ಇದು ಒಂದು ಟೆನ್ ಫೀಟ್ ದೂರದಲ್ಲಿ ಅಟ್ಯಾಕ್ ಮಾಡಿಬಿಟ್ಟು, ಅಟ್ಯಾಕ್ ಮಾಡಿದಾಗ ನಾನು ಹೆದ್ರಿ ಹಿಂದಕ್ಕೆ ಒಡೆ ಹೋಗ್ಬಿಟ್ಟೆ. ಅದು ಅಲ್ಲೇ ಅಟ್ಯಾಕ್ ಮಾಡ್ಕೊಂಡು ಹೋಯ್ತು.
ಈ ಥರ ಆಗ್ಬಿಟ್ಟಿದೆ ಸರ್ ಅದು.
ಘಟನೆ
ತುಂಬ ಭಯ ಆಗ್ತೈತೆ. ಮಕ್ಕಳು ಮರೆ, ನಾನು ಸಂಸಾರಸ್ತಿಕ, ಅಲ್ಲಿ ಓಡಾಡೋದು ಏನು ಎನಿ ಟೈಮು ಭಯ ಆಗಿ ಈಗ ನಮಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತದೆ.
ಇವಾಗ ನಿಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಏನಂತ ಹೇಳಿದ್ದಾರೆ?
ಅವ್ರು ಆಶ್ವಾಸನೆ ಕೊಟ್ಟಿದ್ದಾರೆ ಸರ್, ಬೋನು ತಂದು ಕೊಡ್ತೀವಿ, ಸರ್ಕಾರದ ಒಂದೇ ಇರೋದು ಬೋನು, ಎಲ್ಲ ಕಡೆಗೂ ಇಡಬೇಕು, ಸರ್ಕಾರದ ವ್ಯವಸ್ಥೆ ಮಾಡಿದ್ರೆ ನಾವು ಮಾಡ್ತೀವಿ ಅಂತ ಅವ್ರು ಹೇಳ್ತಿದ್ದಾರೆ. ಈಗ ನಾವು ಅದೆಲ್ಲ ಆಗೋ ತನಕ ನಮಗೆ ಅಟ್ಯಾಕ್ ಮಾಡಿದ್ರೆ ನಾವು ನಾಳೆ ಹೋಗ್ತಾರೆ ಏನು ಮಾಡ್ಬೇಕು ಸರ್?
ಭಯ ಹುಟ್ಟೈತೆ ಅಂತ.
ಭಯ ಹುಟ್ಟಿ ಗ್ರಾಮಕ್ಕೆಲ್ಲ ಭಯ, ಇದು ಆತಂಕ ಆಗ್ತಾ ಇದೆ.
ನೀವು ಇವತ್ತೇ ಮೊದಲನೇ ಬಾರಿಗೆ ನೋಡಿದ್ರೆ ಅಥವಾ ಹಿಂದೆ ಏನಾದ್ರು ನೋಡಿದ್ರಾ?
ಒಂದು ವರ್ಷದಿಂದ.
ಸುಮಾರು
ಒಂದ್ ನಾಯಿ ತಿಂದ್ ಒಂದ್ ನಾಯಿ ತಿಂದಾಕಿ ಒಂದ್ ನಾಯಿ ತಿಂದಾಕಿದ್ದಿ ಅಂತ ಹೇಳೋ.
ಸುಮಾರು ಸಲ ಒಂದು ಐದಾರು ವರ್ಷದ ಹಿಂದನೂ ಇದೆ ಸರ್.
ಐದಾರು ವರ್ಷದಿಂದ ಹಿಡಿಯಕ್ಕಾಗ್ತಾ ಇಲ್ಲ ಅಂತ.
ಒಂದು ವರ್ಷದಿಂದ ಈಗ ಕಂಟಿನ್ಯೂ ಜಾಸ್ತಿ ಆಗಿದೆ.
ಒಂದ್ ನಾಯಿ ತಿಂದಾಕಿತ್ತಲ್ಲ ಇವ್ರದಲ್ಲೇ.
ಎಲ್ಲರಿಗೂ ಮನವರಿಕೆ ಆಗಿದೆ.
ಅವ್ರ ಮನೆ ಎರಡನೇ ನಾಯಿ.
ಎರಡನೇ ನಾಯಿ ಈಗ ತಿಂದಿರೋದು ಈಗ.
ಹತ್ರ ಮಾತಾಡಿಲ್ಲ.
ಹೆಣ್ಮಕ್ಳು ಮಕ್ಕಳು ಮರೆ ಎಲ್ಲ ತುಂಬಾ ಆತಂಕ ಭಯ.
ನಮ್ಮವೆಲ್ಲ ಹೊರಗಡೆಗೆನೆ ಮನೆ ಇರೋದು. ದಿನನಿತ್ಯನೂ ರಾತ್ರಿ ಹನ್ನೆರಡುವರೆ ಒಂದು ಟೈಮ್ಗೆ ಇದು.
ಸರ್ ಹೇಳಿ, ಚಿತ್ತೆ ಚಿರತೆ ಪ್ರತ್ಯಕ್ಷ ಆಗಿರ್ತಕ್ಕಂಥದ್ದು ದೃಶ್ಯ ಕಂಡು ಬಂದಿದೆ ಇವತ್ತು ಬೆಟ್ಟಾವರಕೆರೆ ಗ್ರಾಮದಲ್ಲಿ.
ಹಾಂ ಸರ್, ನಿನ್ನೆ ರಾತ್ರಿ ಇನ್ನು ಬಂದು ಒಂದು ನಾಯಿ ತಿಂದೋಗಿದೆ. ನೀವು ಇಲ್ಲಿ ಇಲ್ಲೇ ನೋಡಿದ್ರಲ್ಲ, ಊರೊಳಗೆ ನೋಡಿ, ಊರೊಳಗೆ ಬಂದು ಒಂದು ನಾಯಿ ತಿಂದೋಗಿದೆ.
ಹಾಂ.
ಅದು ಮತ್ತೆ ಇವತ್ತು ಬಂದು ಬೈಕಲ್ಲಿ ನಾಯಿ ಹಿಡ್ಕೊಂಡ್ ಬರ್ತಾ ಇದ್ರು.
ಬೈಕ್ ಇಳಿದ್ಬಿಟ್ಟು ಕೆಳಗಡೆ ಹಿಡ್ಕೊಂಡು ಹೋಗ್ತಾ ಇದ್ರು.
ಬೈಕ್ ಇಳಿದು ಕೆಳಗೆ ಹಿಡ್ಕೊಂಡು ಹೋಗ್ತಾ ಇದ್ರು. ಆ ನಾಯಿನ ಕಚ್ಕೊಂಡು ಹೋಗಿದೆ, ಇದ್ರಿಗೆ ಕೈಯಿಂದ ಕಿತ್ಕೊಂಡು ಹೋಗಿದೆ. ಪ್ರೆಸೆಂಟ್ ಅಲ್ಲಿ ಆಗಿರೋದು ಈಗ ಒಂದು ಅರ್ಧ ಗಂಟೆ ಮುಂಚೆ.
ಅದು ಊರ ಹತ್ರನೇ, ಊರಿಂದ
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಇನ್ಫಾರ್ಮ್ ಮಾಡಿದ್ದು ಮುಂಚೆ ಎಲ್ಲ ಒಂದು ವರ್ಷದಿಂದ ಇನ್ಫಾರ್ಮ್ ಮಾಡಿದ್ದು. ಅವರು ಬೋನ್ ಇಡಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ.
ಕಾರಣ ಸರ್?
ಕಾರಣ ಅಂದ್ರೆ ಒಂದೇ ಬೋನ್ ಇರೋದು, ಜಾಸ್ತಿ ಬೋನ್ ಇಲ್ಲ ಅಂತಂತ ಹೇಳ್ತಾ ಇದ್ದಾರೆ.
ಅದೇ ಹಿಂದೆ ಈ ಬಾರಿ ಹಿಂದೆ ಆಗ್ತಕ್ಕಂಥ ಇದ್ರಲ್ಲೂ ಕೂಡ ಅದೇನಾದ್ರು ಹೇಳಿದ್ರ ನೀವು?
ಇನ್ಫಾರ್ಮ್ ಮಾಡಿದ್ವಿ.
ಅದಕ್ಕೆ ಏನಂತ ಹೇಳಿದ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು?
ಅದಕ್ಕೆ ಅದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ ಸರ್.
ಅರ್ಜಿನೂ ಕೊಟ್ಟಾಗಿದೆ.
ಅರ್ಜಿ ಕೊಟ್ಟಿದ್ದೀವಿ, ಎಲ್ಲ ಇದು ಮಾಡಿದೀವಿ, ರೆಸ್ಪಾನ್ಸ್ ಮಾಡಿಲ್ಲ.
ಇವಾಗ್ಲೂ ಕೂಡ ಬಂದಿದ್ರು, ಬಂದ್ಬಿಟ್ಟು ಸುಮ್ನೆ ಹೇಳೋಗಿದಾರೆ ಅಷ್ಟೇ. ಯಾವುದೇ ತರದ್ದು ರೆಸ್ಪಾನ್ಸ್ ಮಾಡಿಲ್ಲ.
ಈಗಿನ ಸುಮ್ನೆ ಬಂದು ಕಾಟಾಚಾರ ಕೇಳೋಗಿದ್ದಾರೆ.
ಏನಂತ ಹೇಳಿದ್ದಾರೆ ಇವಾಗ?
ಏನೋ ಬರೋದು, ಪಟಾಕಿ ಹೊಡೆಯೋದು.
ಇನ್ನು ಎರಡು ದಿನ ಬಿಟ್ಟು ನಾವು ಬೋನ್ ಇಡ್ತೀವಿ ಅಂತ ಹೇಳ್ತಾರೆ. ಎರಡು ದಿನದವರೆಗೂ ಗ್ರಾಮಸ್ಥರು ಹೆದರಿಕೆಯಿಂದ ಓಡಾಡ್ಬೇಕಾ? ಈಗ ಪ್ರಾಣ ಯಾರ್ದಾರು ಹೋದ್ರೆ ಯಾರು ಹೊಣೆ?
ಕೈಯಲ್ಲಿರೋದ್ ಕಿತ್ಕೊಂಡ್ ಹೋಗಿರೋದು ಪಕ್ಕದಲ್ಲಿ.
ಅಂದ್ರೆ ಪ್ರತಿನಿತ್ಯಾಗಿ ಇಲ್ಲಿ ಚಿರತೆ ಬ- ಬರ್ತಾ ಇರ್ತಕ್ಕಂಥದ್ದು
ಖಂಡಿತ ಅದಂತೂ ಬರ್ತಾ ಇದೆ.
ಡೈಲಿ ಬರ್ತಾ ಇದೆ.
ಡೈಲಿ ಬರ್ತಾ ಇದೆ.
ರೈತರು ಕಷ್ಟ.
ಡೈಲಿ ಬರ್ತಿದೆ. ಈಗೆಲ್ಲ ಹತ್ತು ನಾಯಿ ತಿಂದಿದೆ.
ಹತ್ತು ನಾಯಿ ಬೆಟ್ಟಾವರಕೆರೆ ಗ್ರಾಮ.
ಹತ್ತು ನಾಯಿ ತಿಂದಿದೆ. ಬೆಟ್ಟಾವರಕೆರೆ ಗ್ರಾಮ.
ಕಿತ್ಕೊಂಡು ಹೋಯ್ತು. ಮನುಷ್ಯನ ಭಯನೇ ಇಲ್ಲ.
ಈಗ ಗ್ರಾಮಸ್ಥರು ಇಲ್ಲೇ ಓಡಾಡ್ತಾ ಇರ್ತಾರೆ. ಯಾರಿಗಾದ್ರೂ ಏನಾದ್ರು ಅಟ್ಯಾಕ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಹೊಣೆ ಹಾಕ್ತೀನಿ ಅಂತಂದ್ರೆ ಎಲ್ಲದಕ್ಕೂ ರೆಡಿ.
ಮನುಷ್ಯರಿಗೆ ಅಟ್ಯಾಕ್ ಮಾಡೋ ಚಾನ್ಸ್ ಅದು ಹತ್ತಲೇ.
ಏನಾದ್ರು ಏನಾದ್ರು ಪ್ರಾಣಿ ಕುರಿ ಅಥವಾ ಏನಾದ್ರು ದನಕ್ಕೆ ಏನಾದ್ರು ಏನಾದ್ರು ತಗೊಂಡೋಗಿರ್ತಕ್ಕಂಥ ಕಚ್ಚಿರ್ತಕ್ಕಂಥ
ದನ ಕರುಗಳೆಲ್ಲ.
ಕೂಡ ಕಂಡಿದೆ.
ಇವಾಗ ಒಂದು
ಹಳ್ಳಿ ಸ್ಥಳ ಹಳ್ಳಿ ಸ್ಥಳ ಆ ಕಡೆ ರೋಡಿಂದ ಆ ಕಡೆ
ವರ್ಷದಿಂದಲೂ ಆಗ್ತಿದೆ ಇದು.
ನಾಯಿ ಸಿಗುತ್ತಾ
ಒಂದು ವರ್ಷದಿಂದ ಆಗ್ತಾ ಇದೆ, ಏಕೈಕಿ ಆಗ್ತಾನೆ ಇದೆ. ಆದ್ರೆ ಅದನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅದನ್ನ
ಕ್ರಮ ಕ್ರಮ ತಗೊಂತ ಇಲ್ಲ.
ನಾಯಿ ಸಿಗದ ಕರೋನಾ
ಯಾವುದೇ ಕಾರಣಕ್ಕೂ ಅವರ ಒಂದು ಹೊಣೆಗಾರಿಕೆಗೆ ಅವ್ರು ತಗೊಂತಾ ಇಲ್ಲ.
ತಗೊಂತಾ ಇಲ್ಲ ಅವರು. ಇದನ್ನ ಇಮಿಡಿಯೇಟ್ಲಿ ಇಡಿಸ್ಬೇಕು ಅಂತ ನಾನು ಕೇಳ್ಕೊಂತೀನಿ ಅವರು.
ಭಾರಿ ಭಯ ಹುಟ್ಟಿ
ಊರಲ್ಲಿ ನಾಯಿಗಳನ್ನ ತಿಂದು ಹೋಗ್ತಾ ಇದೆ, ಮತ್ತೆ ಜನಕ್ಕೆಲ್ಲ ತುಂಬಾ ಆತಂಕ ಆಗ್ತಾ ಇದೆ. ಅಂದ್ರೆ ಈಗ ಪ್ರಾಣಿಗೆಲ್ಲ ಆಗ್ತಕ್ಕಂತಹದ್ದು. ನೀವು ಸನ್ನಿವೇಶದಲ್ಲಿ ಆ ಜನಕ್ಕೆ ಆಗ್ಲಿ ಅಥವಾ ಡಿಪಾರ್ಟ್ಮೆಂಟ್ನವ್ರಿಗಾಗ್ಲಿ ಏನ್ ಹೇಳ್ತೀರಾ?
ಸರ್, ಅವರು ಒಂದು ವರ್ಷದಿಂದ ಹೇಳ್ತಿದೀವಿ ಅಂತ ಮ- ಇದನ್ನ ರೆಸ್ಪಾನ್ಸ್ ಮಾಡಿಲ್ಲ ಅಂತಂದ್ರೆ ಈಗ ಗ್ರಾಮಸ್ಥರೇ ಹಿಡಿಬೇಕಷ್ಟೇ. ಈಗ ಡಿಪಾರ್ಟ್ಮೆಂಟ್ ಸುಮ್ಮನೆ ಇರೋದು.
ಇವತ್ತು ಕೈಯೊಳಗೂ ಕಿತ್ತದ ಇರೋದಕ್ಕೆ ಬಾಯ ಭಾಳ ಭಯ.
ಈಗ ಅವರು ಕೈಯಲ್ಲಿ ಕಿತ್ಕೊಂಡು ಹೋಗಿರೋದು ಅದೇ ಮ- ಅವರಿಗೆ ಅಟ್ಯಾಕ್ ಮಾಡಿದ್ರೆ, ಅವ್ರನ್ನೇ ಅಟ್ಯಾಕ್ ಮಾಡಿದ್ರೆ
ತುಂಬಾನೇ ಕಷ್ಟ.
ಏನ್ ಕತೆ?
ಅದೇ ಈಗ ಆಗಿರ್ತಕ್ಕಂತಹದ್ದು ಘಟನೆ ಎಷ್ಟೊತ್ತಿಗೆ ಆಗಿರ್ಬೋದು ಅಂತ?
ಏಳುವರೆ
ಸರ್, ಏಳುವರೆ.
ಏಳುವರೆ ಆಗಿದೆ.
ಸಮಯ ಎಂಟೂವರೆ.
ಎಂಟೂವರೆ ಆಗಿದೆ. ಏಳುವರೆಯಿಂದ ಎಂಟೂವರೆ ಒಳಗೆ ಆಗಿರೋದು.
ಯಾವಾಗಲೂ
ಈಗ ನೀವು ಅಲ್ಲಿ ಬ್ಲಡ್ ನೋಡಿದ್ರಲ್ಲ, ಆ ಬ್ಲಡ್ ನೋಡಿರೋ ಜಾಗದಲ್ಲೇ ಕಿತ್ಕೊಂಡು ಹೋಗಿರೋದು. ಆ ಬೈಕ್ ಅಲ್ಲೇ ನಿಂತಿದೆ.
ಯಾವಾಗಲೂ ಓಡಾಡೋ ಜಾಗ.
ಯಾವ ಯಾವಾಗ್ಲೂ ಓಡಾಡೋ ಜಾಗ. ಅಲ್ಲೊಂದು ಮನೆ ಇದೆ ಸರ್, ಡೈಲಿ ಅಲ್ಲೇ ಓಡಾಡ್ತಾರೆ.
ಪ್ರತಿನಿತ್ಯ ನೈಟ್
ಅವ್ರದೇ ವಾಸದ ಮನೆ.
ವಾಸದ ಮನೆನೇ ಅದು. ತೋಟದೊಳಗೆ
ವಾಸ ತೋಟದಲ್ಲಿ ವಾಸವಾಗಿದ್ರು.
ಈಗ ಅವ್ರಿಗೆ ಏನಾರ ತೊಂದರೆ ಆಯ್ತು ಅಂದ್ರೆ ಈಗ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರ?
ಅವ್ರದ್ದು ಒಂದ್ ನಾಯಿ ಮತ್ತೊಂದ್ ತಿಂದಾಯ್ತ ತಿಂದಾಕಿರ್ತಾರೆ.
ಪರಿಹಾರ ಕೊಡ್ತಾರಾ?
ಮಾಡ್ಬೇಕು ಇವಕ್ಕೆಲ್ಲ.
ಒಂದೇ ಮನೆಯಲ್ಲಿ ನಾಲ್ಕು ನಾಯಿ ತಿಂದೋಗಿದೆ. ಒಂದೇ ಮನೆಯಲ್ಲಿ ನಾಲ್ಕು ನಾಯಿ ತಿಂದೋಗಿದೆ. ಡೈಲಿ ಪ್ರತಿನಿತ್ಯ ಪ್ರತಿ ರಾತ್ರಿ ಏಳು ಗಂಟೆ ಆದ ತಕ್ಷಣ ನಾಯಿ ಬರ್ತಾ ಇದೆ ಆ ಚಿರತೆ.
ಸರ್, ಇದಕ್ಕೆ ಏನಾದ್ರು
ಸರ್, ಊರೊಳಗಡೆನೆ ಬರ್ತಾ ಇದೆ ಅಂತಂದ್ರೆ ಫಾರೆಸ್ಟ್ ಇರೋದು ಸುಮ್ನೆ ಸರ್.
ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳಿ, ಈಗ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಿದ್ದು, ಅದಕ್ಕೆ ಅವ್ರು ಏನಂದ್ರು ಅಂದ್ರೆ ಒಂದೇ ಫೋನ್ ಇರೋದು, ನಾವ್ ಇಡಕ್ ಈಗ ಇಮಿಡಿಯೇಟ್ಲಿ ಇಡಕ್ಕಾಗಲ್ಲ, ಎರಡು ದಿನ ಬಿಟ್ಟಿಡ್ತೀವಿ ಅಂದ್ರು. ಎರಡು ದಿನದವರೆಗೂ ನಾವು ಕಾಯ್ಬೇಕಾ?
ಎರಡು ದಿನದೊಳಗಡೆ ಏನಾದ್ರು ಆಗ್ಬೋದು.
ಅದು ಇನ್ನೊಂದು ಬಂದಲ್ಲಿ ಅರ್ಜಿ ಕೊಡ್ರಿ ಅಂತ ಹೇಳ್ತಾ ಇದಾರೆ.
ಈಗ ಜನ
ರೇಂಜ್ ಆಫೀಸಿಗೆ ಬಂದು ಅರ್ಜಿ ಕೊಡ್ರಿ ಅಂತ ಹೇಳ್ತಾ ಇದಾರೆ.
ನಿಮ್ಮ ಹೆಸರು?
ದಿನೇಶ್ ಅಂತ.
ದಿನೇಶ್ ಅಂತ ಹೇಳಿ. ನೀವು ಮೂಲ ಇಲ್ಲಿ
ಬೆಟ್ಟದವ್ರಿಕೆರೆನೆ, ಬೆಟ್ಟದವ್ರಿಕೆರೆನೆ.
ದಯವಿಟ್ಟು ನಮಗೂ ಅರ್ಥ ಆಗುತ್ತೆ ಸರ್. ಏನಾಗಿದೆ, ನಂಗೆ ನಾಲ್ಕು ಪಂಚಾಯತಿ ಇಪ್ಪತ್ತೈದು ಮೂವತ್ತು ಹಳ್ಳಿ ಬರ್ತವೆ, ಎಲ್ಲ ಕಡೆ ಅಡ್ಡಾಡ್ಬೇಕು. ನಿನ್ನೆ ಶಾನ್ಭೋಗ್ನಲ್ಲಿ ಅಡ್ಡಾಡ್ರು, ಎಲ್ಲ ಅಡ್ಡಾಡ್ರು. ನಿಮ್ಮೆಲ್ಲ ಸಹಕಾರ ಎಲ್ಲರೂ ಮಾಡ್ಬೇಕು. ಏನಾಗುತ್ತೆ ಗೊತ್ತಾ? ಎಲ್ಲಾಗುತ್ತೆ ಏನಾಗುತ್ತೆ ಶಾನ್ಭೋಗ್ನಲ್ಲಿ ದೊಡ್ಡ ಎಲ್ಲ ಕಡೆ ಅಡ್ಡಾಡಿವಿ. ಏನಾಗಿದೆ ಗೊತ್ತಾ, ನೀವೆಲ್ಲ ಯುವಕರಿದ್ದೀರಿ, ನಂಗೆ ಅರ್ಥ ಆಗುತ್ತೆ ನಮಗೆಲ್ಲ. ಒಂದು ನಿಮಿಷ ದೇವಪ್ಪ, ದೇವಪ್ಪ, ಎಲ್ಲರಿಗೂ ಅವಕಾರ, ಎಲ್ಲರಿಗೂ ಅರ್ಥ ಆಗುತ್ತೆ. ನಾನು ಫಾರೆಸ್ಟ್ ಅಂತ ಎಲ್ಲ ನಂಗೆ ಬಿಡುತ್ತಾ?
ಇಲ್ಲ ಸರ್.
ನೀವೇನಾದ್ರು ಬಿಡುತ್ತಾ? ಒಂದು ಬೆಳಗ್ಗೆ ಕೋಳಿ ಬಿಟ್ಬಿಟ್ರೆ ಹಿಡ್ಕ ಹಿಡಿಯೋಕ್ಕಾಗಲ್ಲ. ಹ್ಞೂ ಹಂಗಾಗಿ ನಾವು ಬೀಟಿಗೆ ಒಂದು ಬೋನ್ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅದು ನಿಮ್ಮ ಕೈಲಾಗುತ್ತೆ, ನೀವು ಮಾಡಿ. ನಾನು ನಿಮ್ಗೆ ಸಪೋರ್ಟಿಗೆ ಇರ್ತೀನಿ.
ನಾವು ಇರ್ತೀವಿ ಸರ್ ನಿಮ್ಮ ಸಪೋರ್ಟ್.
ಅಲ್ಲ, ನಾವು ನಾಳೆ ಅಥವಾ ನಾಲ್ಕಲ್ಲಿ ಬೋನ್ ಇರ್ತೀನಿ ಇಲ್ಲಿ. ಬೀಟಿಗೆ ಒಂದು ಬೋನ್ ಕೊಡ್ಬೇಕು.
ಪಾ ನಾ ಹೇಳಿದ್ನಲ್ಲ, ರೇಂಜ್ ಇಡೀ ರೇಂಜ್ ಎಷ್ಟು Tarikere ಫಾರೆಸ್ಟ್ ಮಿನಿಸ್ಟರ್ಗೆ ಬರೀರಿ ಸರ್, ಚಿರತೆ ಗಲಾಟೆ ತುಂಬಾ ಇದೆ. chickkmagaluru ಡಿಸ್ಟಿಕ್ Tarikere ತಾಲೂಕಲ್ಲಿ ಚಿರತೆ ಗಲಾಟೆ ಜಾಸ್ತಿ ಇದೆ. ನಾವು ನೀರು ಬಿಡಕ್ಕೆ ತೋಟ ರೈತರು ನಾವು. ನೋಡ್ರಿ, ನೀವು ಹಂಗೆಲ್ಲ ಬೈಬಾರ್ದು ಯುವಕರಿಗೆ. ಈಗ ಏನಾಗಿದೆ, ಸಮಸ್ಯೆಗಳು ತುಂಬಾ ಇದೆ ಸರ್. ನಾವು ಕರೆಂಟ್ ಸಮಸ್ಯೆಗಳು ತುಂಬಾ ಇದೆ. ಊರಿಗೆ ಒಂದು ಫೋನ್ ಕೊಡೋದಲ್ಲ, ಸರ್ಕಾರ ಕೊಡ್ಬೇಕು.
ಸರ್ಕಾರಕ್ಕೆ ಹೇಳಿ, ಗೌರ್ಮೆಂಟ್ ಹೇಳಿದ್ವಿ, ನಮ್ಮನೆ ಪಟಾಕಿ ಹೊಡಿತೀರಿ, ಹೋಗ್ತೀರಿ.
ಅದನ್ನ ಅವರು ಅದನ್ನ ಅವ್ರು ಏನ್ ಹೇಳ್ತಾರೆ?
ಮೇಲ್ ಮಾಡ್ಬೇಕು.
ಅದನ್ನೇ ಅವರೆಲ್ಲ ಬರ್ದಾಕಿದ್ದಾರೆ.
ನಾಳೆ ಬರ್ಬೇಕು ಅಲ್ಲಿಗೆ.
ಅರ್ಜಿ ಬರ್ದಾಕಿದ್ದಾರೆ, ಅರ್ಜಿ ಬರ್ದು
ಬರ್ಬೇಕು. ನಾನು ನಿಮ್ ಜೊತೆ ಬರ್ತೀನಿ, ಎಲ್ಲಿಗೆ ಹೋಗೋಣ ಹೋಗ್ಬೇಕು.
ಅವ್ರು ಎಲ್ಲಿ ಬರ್ಬೇಕು ಅಂತ ಹೇಳ್ತಿಲ್ಲ, ಬರ್ಬೇಕು ಪಾರ್ಟಿ.
ಅವ್ರೇನ್
ಅದನ್ನೇ ಹೇಳ್ತೀನಿ, ನಾನು ನಿಮ್ ಜೊತೆ ಬಂದ್ಬಿಡ್ತೀನಿ ಅಂತ.
ಅರ್ಜಿ ಅರ್ಜಿ ಬರ್ಕೊಡ್ರಿ.
ಅರ್ಜಿ ಬರ್ದ್ರೆ ಆಗಲ್ಲ.